ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಕ್ಕಿ ಪಾಯಸ ಅಥವಾ ಅಕ್ಕಿ ಹುಗ್ಗಿ ಯಾವ ಥರ ಮಾಡೋದು ನೋಡಮ್ಮು. ಚೆನ್ನಾಗಿರುತ್ತೆ, ರೇಷನ್ ಅಕ್ಕಿಲೇ ಮಾಡ್ಬೋದು. ಒಂದೇ ಅರ್ಧ ಬಟ್ಲದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದರ ಸರಿ ಸಮಾನಾದಂಥ ಬೆಲ್ಲ ತೊಗೊಂಡಿದ್ದೀನಿ. ಇದು ಚೌಕ್ ಬೆಲ್ಲ. ಮತ್ತು ಕಾಯಿ ತುರಿದಿಟ್ಕೊಂಡಿದ್ದೀನಿ. ಮತ್ತು ಏಲಕ್ಕಿ 2 ತೊಗೊಂಡಿದ್ದೀನಿ. ಮತ್ತು ಇದು ಒಂದು ಬಟ್ಲ ಹಾಲು. ಇದು ಅಮೂಲ್ ಮಿಲ್ಕ್ ನೋಡಿ, ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದಿಷ್ಟು ಬೇಕು ಅಕ್ಕಿ. ಇವಾಗ ಒಂದು ಕುಕ್ಕರಿಗೆ ಹಾಕ್ಕೊಂಡು ಒಂದು 3 ಸರ್ತಿ ಕ್ಲೀನಾಗಿ ತೊಳ್ಕೊಬೇಕು. ಅದು ಕ್ಲೀನಾಗಿ ತೊಳ್ಕೊಂಡ್ಮೇಲೆ ಅಕ್ಕಿಗೆ ನೀರು, ನಾವು ಅಕ್ಕಿಗೆ ಎಷ್ಟು ನೀರು ಬೇಕಾಗುತ್ತೋ ಅದಕ್ಕಿಂತ ಒಂದು ಲೋಟದಷ್ಟು ಜಾಸ್ತಿನೇ ಇಟ್ಕೊಳ್ಳಿ ನೀರು, ಅಂದರೆ ಅನ್ನ ಸ್ಮೂತಾಗಿ ಬರುತ್ತೆ ಅಂತ. ನೋಡ್ಬೋದು ನೀವು, ಇನ್ನೊಂದು ಚೂರು ಜಾಸ್ತಿನೇ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಕುಕ್ಕರ್ ಕ್ಲೋಸ್ ಮಾಡಿ 4ರಿಂದ 5 ವಿಸಿಲ್ ಹೊಡೆಸಿ, ಅಂದರೆ ಅನ್ನ ಚೆನ್ನಾಗಿ ಬೇಯುತ್ತೆ. ನೋಡ್ಬೋದು ನೀವು, ಯಾವಾಗಲೇ ಇರಲಿ ಕುಕ್ಕರ್ ತೆಗಿಬೇಕಾದ್ರೆ ಸೀಟಿ ಎತ್ಬಿಟ್ಟೆ ತೆಗೀರಿ, ಯಾಕಂತಂದರೆ ಅವ ಹಿಡಿದಿರೋ ಫುಲ್ ಹೋಗುತ್ತೆ ಅನ್ನೋ ಉದ್ದೇಶಕ್ಕೆ. ನೋಡಿ ನೀವು ಎಷ್ಟು ಚೆನ್ನಾಗಿ ಬೆಂದಿದೆ ಅನ್ನ ಅಂತ. ಈ ಥರ ಬೇಯಬೇಕು. ಸ್ವಲ್ಪ ಚಮಚದಲ್ಲೇ ತಿರುವಿ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ, ಅಂದರೆ ಇನ್ನೊಂದು ಸ್ವಲ್ಪ ಸ್ಮೂತ್ ಆಗುತ್ತೆ ಅಂತ ಅನ್ನೋ ಉದ್ದೇಶಕ್ಕೆ. ಮತ್ತು ಅದಕ್ಕೆ ಚೆನ್ನಾಗಿ ಕಲಸ್ಕೊಂಡ್ಬಿಟ್ಟು ಹಾಲು ಇಟ್ಕೊಂಡಿದ್ನಲ್ವ, ಒಂದು ಲೋಟಾರೆ ಹಾಕ್ಕೊಳ್ಳಿ. ಇನ್ನೂ ಹೆಚ್ಚು ತೆಳು ಬೇಕಾದರೆ ಇನ್ನೊಂದಿಷ್ಟು ಹಾಲು ಆ್ಯಡ್ ಮಾಡಿಕೊಡ್ರಿ. ಮತ್ತು ಆ ಬೆಲ್ಲನ ನಾನು ಕುಟ್ಟಿಟ್ಕೊಂಡಿದ್ದೆ. ಇದ್ರಾಗ ಹಳ್ಳ ಅದು ಏನೂ ಇರಲ್ಲ, ಅದಕ್ಕೆ ಇದು ಡೈರೆಕ್ಟಾಗಿ ಹಾಕ್ಕೊತ ಇದ್ದೀನಿ ನಾನು. ಒಂದೇಳೆ ಬೆಲ್ಲ ಇದು ಇದ್ದರೆ ಒಂದು ಲೋಟದ ನೀರಲ್ಲಿ ಬೆಲ್ಲ ನಾವೇನು ಮಾಡಿ ಇನ್ನೂ ಒಂದು ಹಾಫ್ ಆ್ಯನ್ ಅವರ್ ಅನ್ನ ಕುದಿಯೋಕೆ ಇಟ್ಟರುಪ್ಲೇ ಅದ್ರಾಗೆ ಬೆಲ್ಲದಾಗ ನೀರು ಹಾಕಿಟ್ಟು ಸೋಸ್ಕೊಂಡು ಹಾಕ್ಕೋಬೋದು ನೀವು. ಇದು ನಾನು ಏಲಕ್ಕಿ ಮತ್ತು ಕೊಬ್ಬರಿಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಅಗತ್ಯ ಇದ್ದರೆ ಒಂಚೂರು ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ತೆಳು ಬೇಕು ಅಂತ ನೀರು ಹಾಕ್ಕೊಂಡಿದ್ದೀನಿ. ಅಥವಾ ಹಾಲು ಹಾಕ್ಕೋಬೋದು. ಹಾಲು ಜಾಸ್ತಿ ಗಟ್ಟಿರೋದು ಹಾಕ್ಕೊಂಡಿದ್ದೆ ನಾನು, ಅದಕ್ಕೋಸ್ಕರ. ಮತ್ತು ಇದು ಅಮೂಲ್ ಮಿಲ್ಕಿಂದು ಅದು ಆ್ಯಡ್ ಮಾಡ್ಕೊತ ಇದ್ದೀನಿ, ನೋಡ್ಬೋದು ನೀವು.
ಎಷ್ಟು ಬೇಕೋ ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಹಾಕ್ಕೊಂಡು ಇದು ಒಂದು ಸ್ವಲ್ಪ ಕುದಿಬೇಕು. ಒಂದು ಸ್ವಲ್ಪ ಚೆನ್ನಾಗಿ ಕುದ್ದ ಮೇಲೆ ಅದು ತೆಗೆದ್ಬಿಟ್ಟು ಇದಕ್ಕೆ ನಾನು ತವ ಕೈಯಾಗಿ ಇಟ್ಕೊಂಡಿದ್ದೆ ಬೇರೆದು, ಅದಕ್ಕೆ 2 ಸ್ಪೂನ್ದಷ್ಟು ತುಪ್ಪ ಹಾಕ್ಕೊತ ಇದ್ದೀನಿ. ತುಪ್ಪ ಕಾಯ್ದ ಮೇಲೆ ಒಂದು 4ರಿಂದ 5 ಗೋಡಂಬಿ ತೊಗೊಂಡಿದ್ದೀನಿ, ಒಂದು 8 ದ್ರಾಕ್ಷಿ ತೊಗೊಂಡಿದ್ದೀನಿ. ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡ್ಬಿಟ್ಟು ನಾವು ಅದೇನು ಪಾಯಸ ಮಾಡಿ ಇಟ್ಕೊಂಡಿದ್ನಲ್ವ, ಅದ್ರಾಗೆ ಆ್ಯಡ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿದ್ರೆ ಬಿಸಿ ಬಿಸಿಯಾದಂಥ ಅಕ್ಕಿ ಹುಗ್ಗಿ ಅಥವಾ ಅಕ್ಕಿ ಪಾಯಸ ರೆಡಿ ಆಯಿತು. ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. Thank you for watching, friend.